25 ಕೋಟಿಗೆ ಇನ್ನೂ ನಮ್ಮ ಹತ್ರ ಇದನ್ನ ಲೆಟರ್ ಪತ್ರನೇ ತಗೊಂಡಿಲ್ಲ. ಸುಮ್ಮನೆ ರೈಲ್ ಬಿಟ್ಟು ಬಿಟ್ಟಿದ್ದು. ನಾವು ವಿರೋಧ ಪಕ್ಷದ 25 ಕೋಟಿ ಕೊಡ್ತೇವೆ ಅಲ್ಲಿ ಕಂಡು ಕಂಡಾಗ ನಮ್ಗೆ ನಿಲ್ಸ್ಕೊಳ್ತಾರೆ, ನಿಮ್ಗೆ 25 ಕೋಟಿ ಕೊಟ್ರಲ್ಲ, ನಮ್ಗೊಂದು ರಸ್ತೆ ಮಾಡ್ಕೊಡಿ. ಯಾರಿಗೂ ಕೊಟ್ಟಿಲ್ಲ ಅವರು. ಬಹಳ ಗಿಮಿಕ್ ಮನುಷ್ಯರು ಅವರು. 25 ಕೋಟಿ ಈಗ ಮಂಜೂರಿ ಮಾಡುದು ಇನ್ನೊಂದು 6 ತಿಂಗಳ ನಂತರ ಮಂಜೂರಿ ಮಾಡ್ತಾರೆ. ಮಂಜೂರಿ ಮಾಡಿದ್ರೆ ಎಸ್ಟಿಮೇಟ್ ಮಾಡ್ಲಿಕ್ಕೆ ಮತ್ತೆ 6 ತಿಂಗಳ ಬೇಕು. ಅಲ್ಲಿಗೆ ಅಲ್ಲಿವರೆಗೆ ಹೋಯ್ತು, 4ನೇ ವರ್ಷಕ್ಕೆ ಹೋಯ್ತು. 4ನೇ ವರ್ಷದಲ್ಲಿ ಆ ಮಂಜೂರಿ ಕೊನೆಯ ವರ್ಷದಲ್ಲಿ ನಮಗೆ ದುಡ್ಡು ಬರ್ತದೆ. ಕೊನೆ ವರ್ಷದಲ್ಲಿ ನಾವು ಅದನ್ನು ಅಷ್ಟು ಮಾಡಿ ಸಮಾಧಾನ ಪಟ್ಕೊಳ್ಳೋದು 25 ಕೋಟಿ. ನಮ್ಮ ಸರ್ಕಾರ ಇದ್ದಾವಾಗ 1800 ಕೋಟಿ ನನ್ನ ಕ್ಷೇತ್ರಕ್ಕೆ ತಂದಿದ್ದೇನೆ. ಎಲ್ಲ ಕಡೆ ಪ್ರಾಥಮಿಕ ಶಾಲೆ ಇರ್ಬೋದು, ಪ್ರೌಢಶಾಲೆ ಇರ್ಬೋದು, ಹೈಸ್ಕೂಲ್ ಇರ್ಬೋದು, ಕಾಲೇಜ್ ಇರ್ಬೋದು, ಹೊನ್ನಾವರದಲ್ಲಿ ಶರಾವತಿ ಕುಡಿಯುವ ನೀರಿನ ದೊಡ್ಡ ಯೋಜನೆ ಇರ್ಬೋದು, ಕುಮಟಾದಲ್ಲಿ ಮಿನಿ ವಿಧಾನಸೌಧ ಇರ್ಬೋದು, ಹಾಸ್ಟೆಲ್ ಎಷ್ಟು ಕಟ್ಟಿದ್ದೇವೆ, ARTO ಆಫೀಸಿಗೆ ಜಾಗ ತಗೊಂಡೆ ಅಲ್ಲಿ ಬಿಲ್ಡಿಂಗ್ ಕಟ್ತಾ ಇದ್ದೇವೆ, ಟೆಂಡರ್ ಆಗಿದೆ. ಬೇಕಾದಷ್ಟು ರಸ್ತೆ ಮಾಡಿದ್ದೇವೆ, ಸೇತುವೆ ಮಾಡಿದ್ದೇವೆ. ನಮ್ಮ ಸರ್ಕಾರ ಇದ್ದಾವಾಗ ಸಾಕಷ್ಟು ಸೇತುವೆ ಮಾಡಿಕೊಟ್ಟಿದ್ದೇವೆ. ಈಗ ಒಂದೇ ಒಂದು ಸೇತುವೆ ಈ 2 ವರ್ಷದಲ್ಲಿ ಮಂಜೂರಿ ಮಾಡಿಲ್ಲ ಈ ಸರ್ಕಾರ. ಮತ್ತೇನ್ ಇವ್ರಿಗೆ ನಾವು ಹೇಳ್ಬೇಕು ಹೇಳ್ರಿ? ಜನರ ಹತ್ರ ಬಯಸ್ಕೊಳ್ಳುವಂತ ಒಂದು ಕೆಲಸ ಮಾಡಿದ್ರು. 25 ಕೋಟಿ ಕೊಟ್ಟಿದ್ದೇವೆ. ಒಟ್ಟಾರೆ ಈ ಸರ್ಕಾರ ಇದ್ರೆ ಖಂಡಿತ ಈಗ ನಾವು ಬಂದವರ ಹತ್ರ ಎಲ್ಲರ ಹತ್ರ ಹೇಳೋದು ಒಂದೇ ಮಾತು, ಈ ಸರ್ಕಾರ ಹೋದ ನಂತರ ಬರ್ರಪ್ಪ, ನಿಮ್ ಕೆಲಸ ಏನಾದ್ರು ಮಾಡ್ಕೊಡ್ತೇವೆ. ಈ ಸರ್ಕಾರದ ಇದ್ದಾವಾಗ ಏನು ಮಾಡ್ಲಿಕ್ಕೆ ಆಗುದಿಲ್ಲ. ಯುವಕರ ಬಗ್ಗೆ ಏನ್ ಮಾಡಿದ್ದಾರೆ ಹೇಳಿ ಇವರು. ಒಂದು ಯುವ ಸಬಲೀಕರಣ ಇವತ್ತು ಮಂತ್ರಿ ಜೈಲಿಗೆ ಹೋಗಿ ಬಂದ್ರು, ಆ ಇದನ್ನ ಪೋರ್ಟ್ಫೋಲಿಯೋ ಮುಖ್ಯಮಂತ್ರಿ ಇಟ್ಕೊಂಡಿದ್ದಾರೆ ಅಲ್ಲ ಸರ್? ನಿಮ್ಮ ನಾಗೇಂದ್ರ ಅವ್ರ ಹತ್ರ ಇತ್ತು. ಇವ್ರಿಗೆ ಭೇಟಿ ಆಗೋದು ಎಲ್ಲಿ ನಾವು ಮುಖ್ಯಮಂತ್ರಿಯಲ್ಲಿ? ಯುವ ಸಬಲೀಕರಣನೇ ಇಲ್ಲ, ಅವ್ರಿಗೆ ಗ್ರಾಂಟ್ಸ್ ಇಲ್ಲ ಅಲ್ಲಿ ಹೋದ್ರೆ ಆಫೀಸ್ನಲ್ಲಿ. ಅದೇನಾದ್ರೂ ಸಹ ಸಾರ್ವಜನಿಕರಿಗೆ ಕೇಳೋದು MLAಗೆ, ಬೇರೆ ಮಂತ್ರಿಗಳಿಗೆ ಕೇಳೋದಿಲ್ಲ. ನಾವು ನಿಮ್ ಆಯ್ಕೆ ಮಾಡಿದ್ದೇವೆ ತಗೊಂಡ್ ಬಂದ್ರಿ ಅಂತ. ಕಳೆದ ಅಧಿವೇಶನದಲ್ಲಿ ನಾನು ಅವರಿಗೆ ಈ ಮನೆಗೆ ದುಡ್ಡು ಕೊಟ್ಟಿಲ್ಲ ಅನ್ನುವಂಥದ್ದನ್ನ ಕೇಳಿದೆ. ಕೊಟ್ಟಿದ್ದೇವೆ ಅನ್ನುವಂಥದ್ದು ಸುಳ್ಳು ನಮ್ಗೆ ಲಾಡ್ ಹೇಳಿದ್ರು. ಅಲ್ಲಿ ಬಹಳ ವಾದ ಆಯ್ತು ನನಗೆ ಮತ್ತೆ ಅವರಿಗೆ. ಅದರ ನಂತರ ಈಗ ಬಿಡುಗಡೆ ಮಾಡ್ತಾ ಇದ್ದಾರೆ. ಅದು ನಮ್ಮ ಸರ್ಕಾರ ಇದ್ದವಾಗ ಮಂಜೂರಿ ಮಾಡಿಕೊಟ್ಟಂತ ಮನೆಗಳದು. ಇದಕ್ಕೆ ದುಡ್ಡು ಕೊಟ್ಟಿಲ್ಲ, ಇನ್ನು ಹೊಸ ಮನೆ ಯಾವಾಗ ಕೊಡ್ತಾರೆ ಅವರು? Yes, okay.
ಹಾಗೂ ಕುತೂಹಲಕಾರಿ ಮಾಹಿತಿಗಾಗಿ ಕೂಜಳ್ಳಿ ಟೈಮ್ಸ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.